ಇನ್ನೂ ಎಷ್ಟು ದೂರ ಆಯ್ತಣ್ಣ?
ಹಾಂ, ಸ್ವಲ್ಪ ಉಂಟು.
ಹ್ಞೂ, ಎರಡು ಕಿಲೋಮೀಟರ್ ಇದೆ. ದೊಡ್ಡ ದೊಡ್ಡ ಕಂಬಗಳು, ಅಲಗಾಡದೆ ಇರುವ ಕಂಬಗಳು.
ಇದು ತಿಮ್ಮನಾಯಕನ ಕೆರೆ ಅಂತ ಕರೀತಾರೆ ಇದನ್ನು. ಸೊ ಇವಾಗ ನೀರು ಸ್ವಲ್ಪ ಕಮ್ಮಿ ಆಗಿದೆ. ನೀರು ತುಂಬ್ಕು ಇದ್ದರೆ ಸೊ ಇಲ್ಲಿ ಮೇಲೆವರೆಗೂ ಕಾಣಿಸುತ್ತೆ. ಓ ಚೆನ್ನಾಗಿರುತ್ತೆ. ಲೋಟಸ್ ಎಲ್ಲ ಬರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಮಳೆಗಾಲದಲ್ಲಿ. ಸೊ ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಬೇಕು ಮೇಲೆ ಹತ್ತಕ್ಕೆ. ಇಲ್ಲಿ ಫಿಫ್ಟಿ ರುಪೀಸ್ ಟಿಕೆಟ್ ತೊಗೊತಾರೆ, ಸೊ ಎಂಟ್ರಿ ಪಾಸ್ ಅಂತ. ಸೊ ಇಲ್ಲಿ ಅಂಗಡಿ ಉಂಟು. ಸೊ ನಾವು ಹಾಗೆ ಸ್ವಲ್ಪ ಸ್ನ್ಯಾಕ್ ತಗೊಂಡು ನೋಡಿ ಇದೇ ದಾರಿಯಲ್ಲಿ ಹೋಗಬೇಕು. ಇಲ್ಲಿಂದ ನೋಡಿದ್ರೆ ಬೆಟ್ಟ ಕಾಣಿಸುತ್ತೆ ಸ್ವಲ್ಪ. ಸೊ ಮೋಡ ತುಂಬಿಕೊಂಡಿದೆ ಈಗ, ಸೊ ಅದಕ್ಕೆ ಕಾಣಿಸ್ತಿಲ್ಲ.
Jack fruit.
ದಾರಿ ಪೂರ್ತಿ ಹೀಗೆ ಇರುತ್ತೆ. ಸೊ ನೋಡ್ಕೊಂಡು ಹೋಗಬೇಕು. ಹಾವು ಎಲ್ಲ ಇರುತ್ತೆ ಈ ಕಡೆ ಎಲ್ಲ, ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಹೋಗಬೇಕು.
ಏ ಯಾರೋ ಅಲ್ಲೇ?
ತುಂಬ ಮಳೆ ಬಂದು ಬಂದು ಈ ಥರ ಆಗೋಗಿದೆ ದಾರಿ.
ಟಯರ್ಡ್. ಏ ಯಾರೋ ಅಲ್ಲೇ?
ಏನು ಗೊತ್ತಾ, ಈ ಥರ ಆಗಾಗ ಟ್ರೆಕ್ಕಿಂಗ್ ಮಾಡಿದ್ರೇ ನಾವು ಆರೋಗ್ಯವಾಗಿರ್ತೀವಿ. ಈ ಥರ ನೇಚರ್ನ ನೋಡಿಕೊಂಡು ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ.
ಅದು ಯಾವಾಗೋ ಫೋರ್ಟ್ ಮಾಡಿದಾಗ ಮಾಡಿರೋದು. ಪಾಪ ಏನು ತರಲಿಲ್ವಲ್ಲ, ಇದೆಲ್ಲ ಖಾಲಿ ಮಾಡ್ಕೊಂಡ್ಬಂದೆ. ಸಾರಿ ಬಡ್ಡಿ. ಏ ಗುಮ್ಮ ಒಳ್ಳೆ ವ್ಯೂ ಕಾಣಿಸುತ್ತಂತ ಬಂದರೆ ಇಲ್ಲಿ ಹಿಂಗೆ. ನಾ ಇನ್ನೂ ಎಷ್ಟು ದೂರ ಆಯ್ತಣ್ಣ?
ಹಾಂ, ಸ್ವಲ್ಪ ಉಂಟು ಬೇಗ.
ಹ್ಞೂ, ಎರಡು ಕಿಲೋಮೀಟ್ರ್ ಇದೆ ಅಂತಂದ್ರೆ. ದೊಡ್ಡ ದೊಡ್ಡ ಕಂಬಗಳು, ಅಲಗಾಡದೆ ಇರುವ ಕಂಬಗಳು.
ನೀ ಅಮೃತಧಾರೆ ಕೋಟಿ ಜನುಮ ಜತೆಗಾತಿ ನೀ ಅಮೃತಧಾರೆ.